Me working hard from nine to five, ten hours.
I've been a nasty girl, nasty.
Meanwhile.
I've been a nasty girl, nasty. I've been a nasty girl, nasty.
ಅಸಲಿ ಅಸಲಿ ಜಾಸ್ತಿ ಏನು ಹೇಳಕ್ ಹೋಗಲ್ಲ, ಯಾಕಂದ್ರೆ ನೋಡೋಂಗಿಲ್ಲ ಜಾಸ್ತಿ ಹೇಳಿದ್ರೆ. ಸೊ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ರಿ. ಇದೇ ಥರ ರಿಯಾಕ್ಷನ್ ವಿಡಿಯೋ ಬೇಕಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಸೊ ಇದ್ರಾಗ ಯಾವ ಪಾರ್ಟ್ ವಿಡಿಯೋ ನಿಮ್ಗೆ ಇಷ್ಟ ಆತ ಅನ್ನೋದಕ್ಕೆ ಕಮೆಂಟ್ ಮಾಡಿ ತಿಳಿಸ್ರಿ. ಸೊ ಬರ್ರಿ ವಿಡಿಯೋ ನೋಡೋಣ.
వచ్చుండాయి ఫీలింగ్స్, వచ్చుండాయి ఫీలింగ్స్,
ಪುಷ್ಪ ಟೂ
వచ్చి వచ్చి చంపేస్తుండాయి ఫీలింగ్స్ ఫీలింగ్స్, వచ్చిండాయి ఫీలింగ్స్,
ಇರ್ಲಿ, ಅವ್ರದ್ದು ಒಂದು ಇದು ಬ್ರೋ.
వచ్చుండాయి ఫీలింగ్స్, వచ్చి వచ్చి చంపేస్తుండాయి ఫీలింగ్స్ ఫీలింగ్స్.
ನಗು ಕಂಟ್ರೋಲ್ ಮಾಡಕ್ ಆಗಲಿಲ್ಲ ಯಪ್ಪ. ಮದ ಯಾರು ಆನೆ ಕಂಡ್ರು ಅದು ಕೋಣ ಅಲ್ಲ. ಏನಾಗೈತಿ?
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ?
ಕೋಣನ ಬಗ್ಗಂಗಿಲ್ಲ ಬೈ, ನಾಯಿಗ್ ಜಗ್ಗದಂಗ ಜಗ್ಗತ್ತಾರದ ನಗ್ಗು. ಅಯ್ಯೋ ನೋಡಿದೆ,
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ನಾಯಿ ಜಗದಂಗ ಜಗ್ಗ ತರಪ ಅದ. ಯಾವ್ದೋ ಹಳೆ ದ್ವೇಷ ಇರ್- ಇತ್ತು ಅನ್ಸುತ್ತೆ. ಏನಾಗೈತಿದೆ? ಗ್ರೌಂಡ್ ದಾಟ ಹೊಡ್ಲಲ್ಲ ಯಪ್ಪ ಅಕ್ಕ. ಉಗ್ಗೋ ಅವ್ರ ಅಕ್ಕ ಹೆಂಗ್ ಮನೆ ತೊಡಲಿ. ಓ ನೈಸ್. ಓ
ಬರಬಾರ್ದಿತ್ತು, ಇಲ್ಲೇ ಬಂದಿವಿ, ಹೋಗ್ತೀವಿ, ವಾಪಸ್ ಹೋಗ್ತೀವಿ.
ಬರ್ಬಾರ್ದಿತ್ತಿಲ್ಲೇ ಬಂದಿವಿ, ಮತ್ತ ವಾಪಸ್ ಹೋಗ್ತೀವಿ. ಪಾಪ.
ಅಯ್ಯೋ ಅಯ್ಯೋ, ಒಂದ್ ತಾಯಿನ ಇದೆಂತ ತಿಕ್ಕಲ್ ನನ್ನ ಮಕ್ಕಳು ಇವ್ರು. ಏನಪ್ಪ ಈ ಕತೆ? ಹ್ಮ್ ಹ್ಮ್ ನನಗೆ ಹತ್ರ ಬಂದೈತೆ ತಿಕ್ಲು. ಹಾ, ಏನ್ ಹಿಂಗಾದ್ರೆ?
ನಾಯಿದ ಮನದಾಳ ಮಾತು ಮಾರ್ರೆ ಅದ. ಏನ್ ಟೈಮಿಂಗ್ ಗುರು?
ಬಗ್ಗೋದಕ್ಕೆ ಸಿಗೋದೊಂದೇ ಚಾನ್ಸು, ಮಾತು ಎತ್ಕೊಂಡು ಹೋಗಕ್ ನಾಲ್ಕು ಜನ ಫ್ಯಾನ್ಸು, ಮರಳಿ ಬಾರದ ಊರಿಗೆ
ಹೆಂಗ್ ತೆಗಿತಾರ ನೋಡ ಪಿ ಪಿ. ಓ ಬಾಯ್ ಬಾಯ್.
Nimda Dozra tell me Hartabush crack oikinim bomla Mohinozuku Lohakwe Unakasa Minu peas.
ನಿಕಲ್ ಲೌಡೆ ಪೈಲಿ.
ಏನೇನ್ ಎಡಿಟ್ ಮಾಡ್ತಾರೋ ಯಪ್ಪ.
ಇವನ್ಗೆ ಬೀಜ ಕರಗೈತೆ ಬೆಳಗೈತೆ ಅಂತ ಕೇಳ್ತಾವ್ನೆ ಬರೀ ಯಾಕೆ?
ಏ ಯಾಕತ್ರ ಕೇಳ್ತೀರಾ ಪಾಪ, ನಿಮ್ಗೆ ಗೊತ್ತಿಲ್ವಾ ಅಣ್ಣ ಬೀಜನೇ ಇಲ್ಲ.
ಏ ಹೌದಾ, ನೀನ್ ಹೋಗಿ ಚೆಕ್ ಮಾಡಿ ಬಂದಿ ಅಂತ ಅವ್ರಿಗೆ ಹೆಂಗ್ ಗೊತ್ತು, ಹೌದಲ್ವಾ?
ಇವನ್ಗೆ ಬೀಜ ಕರಗೈತೆ ಬೆಳಗೈತೆ ಅಂತ ಕೇಳ್ತಾವ್ನೆ ಬರೀ ಯಾಕೆ?
ರೇಣುಕಾಕ ಏನ್ roast ಮಾಡಾಕತ್ ಬಿಟ್ಲದ.
वर्तमान आंखों का धोखा है, भूत सीखने का मौका है, भविष्य उम्मीदों की नौका है। आज मेरा संगीत से रोका है, नाक पे चांदी का कोका है, दिमाग में केवल धरती एक माया नगरी है, हवा से हवा का झोंका है, क्रिमिनल तो हर एक।
कुछ ना कुछ बोलते रहना।
ಇನ್ನೇನ್ ಟ್ರೈ ಮಾಡಕ್ ಹೋಗ್ಬೇಡ ಯಪ್ಪ. ನೀ ನೈಟ್ ಸೊಳ್ಳೆ ಕಾಟ, ಬೆಳಗ್ಗೆ ಈ ಬೋಳಿ ಮಕ್ಳು ಕಾಟ ತಗ್ಗೋ ನೋಡಿ ಅಣ್ಣ ಬೈ.
ಅಭಿಷೇಕನ ಮೋಯ್ ಬರ್ತೀರಾ? ನನಗೆ ಹುಷಾರಿಲ್ಲ, ನೀವು ಹೋಗ್ಬಾ.
ನಾ ಬೇಡಿದ ಬರ್ತದಲೇ ಚೋದು ಕುಂತ ಜಾಗದಾಗ.
बाजूला बाजूला बाजूला.
काय झालं?
इतका वेळ दरवाजा वाजवत होतो, तुला ऐकायला आलं?
मी गाणी ऐकत होतो बाप.
ಮನೇಲಿ ಯಾರಾದ್ರೂ ದೊಡ್ಡವ್ರು ಇದ್ದಾರಾ ಸರ್?
ಇಲ್ಲ ಸರ್, ಮನೇಲಿ ಯಾರು ಇಲ್ಲ, ಎಲ್ಲ ಹೊರಗಡೆ ಹೋಗಿದ್ದಾರೆ.
ಹೌದಾ? ನಡೆ, ಅವನ ಅಕ್ಕನ್ ಬೀರು ಎಲ್ಲ ಐತೆ ತೋರ್ಸು. ಎಲ್ಲ ಐತೆ ತೋರ್ಸ್ ನಡಿಯ. ನಡಿಯ ನಡಿಯ, ಯಾವ ರೂಮಲ್ಲಿ ಐತೆ ತೋರ್ಸು ನಡಿಯ.
ಸತ್ತ.
ಮಾಮ ಮಸ್ತಿ ಮಾಡು ಜಂಗಿ ಕುಸ್ತಿ, ಮಾಮ ಮಸ್ತಿ ಮಾಡು ಜಂಗಿ ಕುಸ್ತಿ, ಚಂದ ಮಾಮ ಮಸ್ತಿ ಮಾಡು ಜಂಗಿ ಕುಸ್ತಿ, ಒಂದು ಪಟಾಕಿ ಹೇಗಿದೆ ನೋಡಿ.
ಅಣ್ಣ ಹೋತು ಬೈ, ಅಣ್ಣ ಹೋತು ಯಪ್ಪ.
ನಾನೆಲ್ಲಾರ ನಡ್ಕೊ ಬರ್ತಿದ್ರೆ ಗಾಂಡು ಅಂತಾರೆ, ನಾನು ಬೈಕಲ್ಲಿ ಆಟೋದಲ್ಲೂ ಬರ್ತಿದ್ರೆ ಲೌಡೆ ಅಂತಾರೆ.
ಬಂದ್ರ ನೋಡಪ್ಪ ಧೋನಿಗೆ ಸಪೋರ್ಟ್ ಮಾಡೋ ಅಂಕಲ್ ಮಕ್ಳು.
ನಮ್ಮ ದೇಶದ ಪ್ಲೇಯರು ಧೋನಿ ಅವರು, ಅವ್ರಿಗೆ ಸಪೋರ್ಟ್ ಮಾಡಿದ್ರ ನಾವು ಅಂಕಲ್ ಮಕ್ಕಳು.
ಹೌದು ಭಯ, ಮತ್ತೆ ಬಾಜು ಮನೆ ಅಂಕಲ್ ಮಕ್ಕಳು ಹೆಟ್ರ ನಮ್ಮ ಅಪ್ಪನ್ ನೋವಾಗೈತೆ ಅಂದ್ರೆ ನೀವು ಅಂಕಲ್ ಮಕ್ಕಳ ಮತ್ತೆ.
ಅನಾಥ ಬೈ, ನೈಸ್ ಬೆಂಕಿ.
ಮಕ್ಕಳ ಸಾಲ್ಟು, ಲಿವಿಂಗ್ಸ್ಟನ್ನು, ಯಾವ ಮತ್ತೆ ಅವರು ಟಿಮ್ ಡೇವಿಡ್, ಇನ್ನಷ್ಟು ಮಂದಿ ಯಾರ್ಯಾರು ಅದಾರ ನೋಡು, ಅವರೆಲ್ಲ ಬೇರೆ ದೇಶದವರು. ಅವರಿಗೆಲ್ಲ ಸಪೋರ್ಟ್ ಮಾಡಕತ್ರಿ ಅಲ್ರಲ್ಲೇ, ನೀವ್ ಯಾವ ಮಕ್ಕಳು?
ಗತಿ ಮಕ್ಕಳು ಭಯ, ನಿಮ್ ಗತಿ ತಂದಿಗೆ ಹುಟ್ಟಿ ಮಂದಿ ಹೆಸರು ಹೇಳಲ್ ಭಯ ನಾವು.
ಓ ಬೆಂಕಿ ಬೈ.
ನೀನು ಹೋಗಿ ಆಡು, ನಿನ್ಗೂ ಸಪೋರ್ಟ್ ಮಾಡ್ತೀವಿ. ನರ ಅನ್ನೋದು ಏನಾರು ಕೊಟ್ಟಿದ್ರೆ ದೇವ್ರ ನಿನಗ, ನೀನು ಆಡು, ಆಶಿಫ್ಗಾರ ಆಡು, ಬದ್ದೆ ಯಾವ್ದೋ ಫ್ರಾಂಚೈಸ್ಗೆ ಆಡು. ನಮ್ ಕರ್ನಾಟಕಲಿದ್ರ ಅಂತೇಳಿ ಇಲ್ಲಿ ಇಟ್ಕೊಂತೀವಿ ನಿನ್ನ. ಅದೇ ಬಿಟ್ಟು ಧೋನಿಗೆ ಸಪೋರ್ಟ್ ಮಾಡ್ತೀವಿ. ಧೋನಿಗೆ ಸಪೋರ್ಟ್ ಮಾಡಂಗಿದ್ರೆ csk ಮುಕುಳು ಹೆಟ್ರ ನಿಮ್ಮ ಮುಕುಳು ನೋವಾಗತ್ತಂದ್ರೆ ಏನ್ ಮಾಡೋಣ?
ನೈಸ್ ರಿಪ್ಲೈ ಬೈ, ಮಸ್ತ್ ಬೆಂಕಿ.